Merry merry happy merry ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ ಆಮೇನ್. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ದೇವರು ಎಷ್ಟು ಮಂದಿ ಇದ್ದಾರೆ? ಒಬ್ಬರೇ ಇರೋದು. ಸೂರ್ಯ ಎಷ್ಟಿದ್ದಾರೆ? ಒಬ್ಬರೇ ಇರೋದು. ಮಾನವರು ವಾಸ ಮಾಡಲಿಕ್ಕೆ ಭೂಮಿ ಎಷ್ಟಿದಾವ್ರಿ? ಒಂದೇ. ಹಲ್ಲೆಲೂಯಾ. ದೇವ್ರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಮೋಕ್ಷ ಮಾರ್ಗಗಳು ಎಷ್ಟಿದಾವ್ರಿ? ಮೋಕ್ಷ ಮಾರ್ಗಗಳು ಎಷ್ಟಿದಾವ್ರಿ? ಒಂದೇ, ಒಂದೇ ಮೋಕ್ಷ ಮಾರ್ಗ. ಮೋಕ್ಷ ಮಾರ್ಗ ಏನ್ರಿ? ಹಲವಾರು ಇಲ್ಲ, ಒಂದೇ ಇರೋದು. ಎಲ್ಲರ ದೇಹದೊಳಗೆ ಇರ್ತಕ್ಕಂಥ ವಾಯು ಅಂದ್ರೆ ಗಾಳಿ, ಉಸಿರಾಟ, ಅದು ಎಷ್ಟು ನಮೂನಿ ಇದೆ ರೀ? ಯಾರು ಇಲ್ಲಿ ಏನು ಒಂಬತ್ತು ನಮೂನೆ ಅಂದಂಗೆ ಎಷ್ಟು ನಮೂನೆ ಇದೆ ರೀ? ಗಾಳಿ ಎಷ್ಟು ನಮೂನೆ ಇದೆ? ದೆವ್ವಲ್ಲ ಹೇಳೋದು ಮತ್ತೆ. ಗಾಳಿ, ಉಸಿರಾಟ ಗಾಳಿ ಒಂದೇ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ ಆಮೇನ್. ಯೇಸು ಸ್ವಾಮಿ ಭೂಲೋಕದಲ್ಲಿರ್ತಕ್ಕಂಥ ಸರ್ವ ಜನರನ್ನ ರಕ್ಷಣೆ ಮಾಡುವುದಕ್ಕಾಗಿ ಪ್ರಿಯವಾದವರೇ ನರರೂಪವನ್ನು ಧರಿಸಿಕೊಂಡು ಬಂದಿದ್ದಾನೆ ಪ್ರಿಯರೇ. ಆತ ಸಾಮಾನ್ಯವಾದ ದೇವರಲ್ಲ ಪ್ರಿಯವಾದವರೇ. ಆತ ಆಗಿನ ಕಾಲದಲ್ಲಿ ಕೆಲವರಿಗೆ ಪ್ರತ್ಯಕ್ಷವಾದಾಗ ಗುಡುಗು, ಮಿಂಚು, ಸಿಡಿಲು, ಬೆಂಕಿ, ಗುಡ್ಡಗಳು ಕರಗಿ ಹೋಗ್ಬಿಡ್ಬೇಕು ಅಂತ ಪರಿ ಭಯಂಕರವಾಗಿರುವಂತ ದರ್ಶನ ಪ್ರಿಯರೇ. ಈ ಭೂಮಿಯನ್ನು ದೇವರು ತನ್ನ ಕೈಯಾರೆ ಸೃಷ್ಟಿ ಮಾಡಿದ್ದಾನೆ, ತೂಗ ಹಾಕಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಕ್ರಿಸ್ತ ಮಹಾರಾಜಕ್ಕೂ ಆಮೇನ್. ದೇವರ ಇಷ್ಟ ತನ್ನ ರೂಪದಲ್ಲಿ ಮನುಷ್ಯನ ಉಂಟು ಮಾಡಿ ಆ ಮನುಷ್ಯನನ್ನ ತನ್ನ ಜೊತೆಗೆ ಇರಿಸುವುದಕ್ಕಾಗಿ, ತನ್ನ ಜೊತೆಗೆ ಸಂತೋಷವಾಗಿ ಇರುವುದಕ್ಕಾಗಿ ಸ್ವೇಚ್ಛೆಯನ್ನ ಪ್ರತಿಯೊಬ್ಬ ಮನುಷ್ಯನಿಗೆ ದೇವರು ಕೊಟ್ಟಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಅಂದ್ರೆ ಏನು? ಸ್ವತಂತ್ರ. ಕೆಲವರು ಅಂತಾರೆ, ನಾನು ದೇವ್ರ ನಂಬಿಲ್ಲ, ದೇವ್ರಿಗೆ ಏನಾದ್ರು ಅಂತ ನೋಡಿ, ಏನನ್ನ ಮಾಡಿ ನೋಡಮ್ಮ. ಏನು ಮಾಡಲ್ಲ. ಯಾಕೆ ಗೊತ್ತಾ? ದೇವರು ನೀನಂದ್ರೆ ಪ್ರೀತಿ ದೇವರಿಗೆ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ. ನೀನಂದ್ರೆ ದ್ವೇಷ ಇಲ್ಲ, ದೇವರಂದ್ರೆ ನಿನಗೆ ದ್ವೇಷ ಇರ್ಬೋದು, ಆದ್ರೆ ದೇವರು ನೀನಂದ್ರೆ ಪ್ರೀತಿ ಆತನಿಗೆ. Praise the Lord. ಅದಕ್ಕೋಸ್ಕರವಾಗಿ ಆತ ನಿನ್ನೊಳಗೆ ಒಂದೇ ಉಸಿರನ್ನಿಟ್ಟಿದ್ದಾನೆ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ನೀನಂದ್ರೆ ಇಷ್ಟ, ಅದಕ್ಕೋಸ್ಕರವಾಗಿ ನಿನ್ನೊಳಗೆ ವಾಸ ಮಾಡೋದಕ್ಕಾಗಿ, ನಿನ್ನೊಂದಿಗೆ ಇರುವುದಕ್ಕಾಗಿ, ಆ ಪರಲೋಕದಲ್ಲಿರುವ ಆನಂದವನ್ನ ಭೂಲೋಕದಲ್ಲಿ ಎಲ್ಲಾ ವಿಧದಲ್ಲಿ ನೀನು ಅನುಭವಿಸುವುದಕ್ಕಾಗಿ ಆತನ ಏನ್ ಮಾಡಿದ ಗೊತ್ತಾ? ನಿನ್ನ ರೂಪದಲ್ಲಿ ಇಳಿದು ಬಂದ ಪ್ರಿಯರೇ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ ಆಮೇನ್. ಹಲ್ಲೆಲೂಯಾ. ಪ್ರಿಯವಾದವರೇ, ಆ ದೇವರು ಭೂಮಿಯನ್ನು ಉಂಟು ಮಾಡಿದ ದೇವರ ಕೈ ಎಷ್ಟು ದೊಡ್ಡದ್ರಿ, ಮಹಾ ಅದ್ಭುತನಾದ ದೇವರಲ್ಲ. ಆದ್ರೆ ಅಂತ ದೇವರು ಒಬ್ಬ ಮಾನವನಾಗಿ ಬರ್ಬೇಕಂದ್ರೆ ಸಣ್ಣ ಮಾತಾದ್ರೆ. ಹಲ್ಲೆಲೂಯಾ. ದೇವ್ರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆಮೇನ್. ಈ ಲೋಕದಲ್ಲಿ ನಮಗೆ ಕಷ್ಟ, ದುಃಖ, ನೋವು, ವೇದನೆ, ಬಾಧೆ, ಚಿಂತೆ, ರೋಗ, ಅಸಮಾಧಾನ ಇದೆಲ್ಲ ಇದೆ ಪ್ರಿಯರೇ. ಆದರೆ ದೇವರನ್ನ ನಂಬಿದ ಮಕ್ಕಳಿಗೆ ಒಂದೊಂದಾಗಿ ಒಂದೊಂದಾಗಿ ಏನಾಗ್ತವೆ? ದೇಹದಿಂದ ಆತ್ಮದಿಂದ ಹೊರಗೋಗ್ತವೆ ಪ್ರಿಯರೇ, ಅಂಟಿಕೊಂಡಿದ್ದು. ಒಂದೇ ಸಲ ಹೋಗಲ್ಲ, ಯಾಕಂದ್ರೆ ಒಂದೇ ಸಲ ಹೋಗೋದಕ್ಕೆ ಅವರು ಬಿಡಲ್ಲ. ಹಲ್ಲೆಲೂಯಾ. ಅದಕ್ಕಾಗಿ ಪ್ರಿಯವಾದವರೇ, ಅವೆಲ್ಲವುಗಳನ್ನ ತೆಗೆದು ಹಾಕುವುದಕ್ಕಾಗಿಯೇ ಆತನು ಹೃದಯದಲ್ಲಿ ವಾಸ ಮಾಡುವುದಕ್ಕಾಗಿ ಇಳಿದು ಬಂದ ಪ್ರಿಯರೇ. ಪ್ರೇಸಲ. ಆತನು ಪರಿಶುದ್ಧನಾದ ದೇವರು, ಆತನ ಮಾತಿನಲ್ಲಿ ಪರಿಶುದ್ಧತೆ, ಜನ್ಮದಲ್ಲಿ ಪರಿಶುದ್ಧತೆ. ಪ್ರಿಯವಾದವರೇ, ಎಲ್ಲಾ ವಿಧದಲ್ಲಿ ನೋಡಿದ್ರು ಕೂಡ ಪರಿಶುದ್ಧತೆ ಪ್ರಿಯರೇ. ದೇವಲೋಕ ನಾವು ಮನುಷ್ಯ ಸೇರ್ಬೇಕಾದ್ರೆ ಪರಿಶುದ್ಧತೆ ಇಲ್ಲದೆ ಸೇರೋದಕ್ಕೆ ಸಾಧ್ಯ ಇಲ್ಲವೇ ಇಲ್ಲ. ದೇವ್ರಿಗೆ ಮಹಿಮೆ ಉಂಟಾಗಲಿ. ಅದಕ್ಕೋಸ್ಕರವಾಗಿ ನಮ್ಮನ್ನ ಪಾಪ ಮಾಡಿದ ನಮ್ಮನ್ನ ಪಾಪದಿಂದ ಬಿಡಿಸಿ ಪರಲೋಕ ಸೇರಿಸಲು ಆತ ಏನಾಗಿ ಬಂದನ್ರಿ? ನರ ಅವತಾರಿಯಾಗಿ ಬಂದ. Praise the Lord. ಈಗ ನೀವು ಅಲ್ಲಿ ವಾಲ್ ಪೋಸ್ಟ್ನಲ್ಲಿ ನೋಡ್ತೀರಿ, ಪ್ರಪಂಚದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಆ ಗ್ರಂಥಗಳಲ್ಲಿ ಆತನ ಆಗಮನದ ಕುರಿತು ಏನಾಗಿದೆ? ಬರೆಯಲ್ಪಟ್ಟಿದೆ ಪ್ರಿಯರೇ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ ಆಮೇನ್. ಪ್ರಪಂಚದಲ್ಲಿ ಎಲ್ಲದನ್ನ ತೆಗಿಬೋದು, ಪಾಪ ತೆಗಿಯಕ್ಕೆ ಯಾರಿಂದ ಆಗಲ್ಲ. ಆ ಪಾಪ ತೆಗಿಬೇಕಾದ್ರೆ ಪರಿಶುದ್ಧನಾಗಿರುವಂತ ದೇವರೇ ತೆಗಿಬೇಕು ಪ್ರಿಯರೇ. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ ಆಮೇನ್. ಆದಿಕಾಂಡ ನಾವು ನೋಡ್ತೀವಿ ಪ್ರಿಯರೇ. ಹಲ್ಲೆಲೂಯಾ. ಆದಿಕಾಂಡ ಇಪ್ಪತ್ನಾಲ್ಕನೇ ಅಧ್ಯಾಯ ಅರವತ್ತು ಮೂರನೆಯ ವಚನ. ಆದಿಕಾಂಡ ಇಪ್ಪತ್ನಾಲ್ಕನೇ ಅಧ್ಯಾಯ ಅರವತ್ಮೂರನೆಯ ವಚನ.
ಅವನು ಸಂಜೆ ವೇಳೆಯಲ್ಲಿ ಧ್ಯಾನ ಮಾಡೋದಕ್ಕೋಸ್ಕರ ಹೊಲಕ್ಕೆ ಹೋಗಿದ್ದಾಗ, ಹಲ್ಲೆಲೂಯಾ, ಧ್ಯಾನ ಮಾಡುವುದಕ್ಕಾಗಿ ಒಬ್ಬ ವ್ಯಕ್ತಿ ಎಲ್ಲಿಗೆ ಹೋಗಿದ್ದಾನ್ರಿ? ಅಡವಿಯಲ್ಲಿ ಹೋಗಿದ್ದಾನೆ. ನಲವತ್ತು ವರ್ಷ ವಯಸ್ಸು, ಅವನಿಗಿನ್ನೂ ಮದುವೆ ಆಗಿಲ್ಲ. ಆತ ತನ್ನ ಶರೀರವನ್ನ ಆತ್ಮವನ್ನ ಕಾಪಾಡಿಕೊಳ್ಳುವುದಕ್ಕಾಗಿ, ಪಾಪ ಸಂಬಂಧವಾಗಿರ್ತಕ್ಕಂಥ ಕಾರ್ಯಗಳಿಂದ ದೂರ ಇರುವುದಕ್ಕಾಗಿ, ದೇವರಿಗೆ ಹತ್ತಿರವಿರುವುದಕ್ಕಾಗಿ, ಪರಲೋಕ ರಾಜ್ಯದ ಭಾಗ್ಯವನ್ನು ಹೊಂದಿಕೊಳ್ಳುವುದಕ್ಕಾಗಿ ಆತನು ಏನ್ ಮಾಡಿದ? ಅಡವಿಯಲ್ಲಿ ಧ್ಯಾನ ಅಂದ್ರೆ ದೇವರ ಹತ್ರ ಇರುವುದಕ್ಕಾಗಿ ಒಂದು ಪ್ರಿಯರ ಪ್ರೇಸಲ. ಅಂದ್ರೆ ನೀವು ಪ್ರಾರ್ಥನೆ ಮಾಡೋದು, ಧ್ಯಾನ ಮಾಡೋದು, ದೇವರು ನಿಮ್ಮ ಹತ್ರಕ್ಕೆ ಬರೋದು, ದೇವರು ದೇವ್ರನ್ನ ನೀವು ನಿಮ್ಮ ದೇಹವನ್ನ ದೇವರ ಹತ್ರಕ್ಕೆ ಕರೆದೊಯ್ಯೋದು ಪ್ರಿಯರೇ. ಪ್ರೇಸಲ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ. ಅಂತ ಧ್ಯಾನ ಪರವಶನಾಗಿರ್ತಕ್ಕಂಥ ವ್ಯಕ್ತಿ ಯಾರಾಗಿದ್ರು? ಧ್ಯಾನ ಮಾಡುವ ವ್ಯಕ್ತಿ ಯಾರಾಗಿದ್ರು? ಯಾರ್ರಿ? ಈಸಾಕ್. ಆ ಈಸಾಕ್ ಯಾವ ಪ್ರಕಾರವಾಗಿ ಹುಟ್ಟಿದ? ಅಬ್ರಹಾಮನಿಗೆ ತೊಂಬ ಸಾರಳಿಗೆ ತೊಂಬತ್ತು ವರ್ಷ, ಅಬ್ರಹಾಮನಿಗೆ ನೂರು ವರ್ಷ ಪ್ರಿಯರೇ. ಹಲ್ಲೆಲೂಯಾ. ತೊಂಬತ್ತು ವರ್ಷದವ್ರು ಯಾರಾದ್ರೂ ಹಿಡಿತಾರ ಪ್ರಿಯರೇ? ನೂರು ವರ್ಷದವ್ರಿಗೆ ಮಕ್ಕಳಾಗ್ತಾವ? ಇಲ್ಲಲ್ಲ. ಆದ್ರ ಆ ದೇವ್ರು ಏನ್ ಮಾಡಿದ? ಮಕ್ಕಳನ್ನ ಕೊಟ್ಟ ಪ್ರಿಯ. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ. ಅಸಾಧ್ಯವಾದ ಕಾರ್ಯಗಳನ್ನು ಸಾಧ್ಯ ಮಾಡುವ ದೇವರು ಆ ದೇವರಾಗಿದ್ದಾರೆ ಪ್ರಿಯರೇ. ಹಲ್ಲೆಲೂಯಾ, ಆಮೇನ್. ಅದಕ್ಕೋಸ್ಕರವಾಗಿ ಇವತ್ತು ಅದ್ಭುತವಾಗಿ ಆಶ್ಚರ್ಯಕರವಾಗಿ ಇದು ಏನಂದ್ರೆ ನಾವು ಆತನನ್ನು ದರ್ಶಿಸುವುದಕ್ಕಾಗಿ ಬಂದಿರತಕ್ಕಂಥವ್ರು, ನಮಗಾಗಿ ಆತ ಬಂದಿದ್ದಾನೆ ಪ್ರಿಯರೇ. ಇದಕ್ಕೋಸ್ಕರವಾಗಿ ನಮ್ಮನ್ನ ಆತನ ಮಕ್ಕಳಾಗಿ ಆತನ ರಾಜ್ಯದಲ್ಲಿ ಸೇರಿಸುವುದಕ್ಕಾಗಿ. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ನಿಜವಾದ ಸಂತೋಷ, ನಿಜವಾದ ಆನಂದ ಅಂದ್ರೆ ನಿನಗಿರುವಂಥದ್ದು ಎಲ್ಲದನ್ನ ಬಿಟ್ಟು ಪರಿಪೂರ್ಣವಾಗಿ ದೇವರ ಕಡೆ ನಿನ್ನ ಮನಸ್ಸು ಇಟ್ಟು ಆತನ್ನ ಸ್ತುತಿ ಮಾಡುವುದೇ ನಿಜವಾದ ಸಂತೋಷ ಪ್ರಿಯರೇ. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಧರ್ಮೋಪದೇಶ ಕಾಂಡ ಹದಿನಾಲ್ಕನೇ ಅಧ್ಯಾಯ ಒಂದನೇ ವಚನ. ಆತ ಈ ಲೋಕಕ್ಕೆ ಯಾಕೆ ಬಂದಂದ್ರೆ ಎಲ್ಲಾ ಕಾಲದಲ್ಲಿ ನಿನ್ನೊಂದಿಗೆ ಇರುವುದಕ್ಕಾಗಿ ಬಂದಂತ ಪ್ರಿಯರು. Praise the Lord. ನಿಮ್ಮ ಸ್ನೇಹಿತರು ಅಂದ್ರೆ ನಿಮ್ ಕೈ ಬಿಡಬಹುದು, ನಿಮ್ಮ ಮನೆಯವರು ನಿಮ್ಮನ್ನ ಕೈ ಬಿಡಬಹುದು, ಅಥವಾ ನಿಮಗೆ ಯಾವುದೋ ಒಂದು ಸಹಾಯ ಮಾಡೋರು ಕೈ ಬಿಡಬಹುದು. ಆದರೆ ಆತ ಕೈ ಬಿಡ್ಲಾರ್ದಂತೆ ನಿಮ್ಮ ಜೊತೆಗೆ ಇರುವುದಕ್ಕಾಗಿ, ನಿಮ್ಮನ್ನ ತನ್ನ ಜೊತೆಗೆ ಇರಿಸಿಕೊಳ್ಳುವುದಕ್ಕಾಗಿ ಬಂದಂತ. Praise the Lord.
ನಿಜವಾದ ಸಂತೋಷ ಎಲ್ಲಿದೆ ರೀ? ಆ ದೇವರು ಭೂಮಿ ಮೇಲೆ ಬಂದ ಮೇಲೆ ಬಂತು ಪ್ರಿಯರೇ. ಆಮೇಲೆ ಇನ್ನೊಂದೇನಂದ್ರೆ, ಯಾರು ಯೇಸಪ್ಪನ ಪರಿಪೂರ್ಣವಾಗಿ ನಂಬುತ್ತಾರೋ, ಸ್ವೀಕಾರ ಮಾಡ್ತಾರೋ, ಅವರಲ್ಲಿ ಆತನು ನಿಜವಾದ ಸಂತೋಷವನ್ನು ಕೊಡ್ತಾನೆ ಪ್ರಿಯರೇ. Praise the Lord. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆಮೇಲೆ ಪ್ರಿಯವಾದವರೇ, ಇಪ್ಪತ್ತೆಂಟನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ನಾವು ನೋಡ್ತೀವಿ ಪ್ರಿಯರೇ, ಧರ್ಮೋಪದೇಶ ಕಾಂಡ, ಆತನು ನಿನ್ನ ದೇವರಾಗಿದ್ದಾನಂತ ಪ್ರಿಯರೇ. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲೋ ಕ್ರಿಸ್ತ ಮಹಾರಾಜ್ ಕೂ ಆಮೇನ್. ಹಲ್ಲೆಲೂಯಾ. ಅದಕ್ಕೋಸ್ಕರವಾಗಿ ಬಂದಿರುವಂತ ಆ ದೇವರ ವಿಷಯವನ್ನ ನಾವು ತಿಳ್ಕೊಳ್ಳೋದಲ್ಲ, ನಂಬುವುದರ ಮೂಲಕವಾಗಿ ಸಂಪೂರ್ಣವಾಗಿ ಆತನ ಸಮಾಧಾನವನ್ನು ಸಂಪೂರ್ಣವಾಗಿ ನಮಗೇನ್ ಮಾಡ್ತಾನೆ ದೇವರು ಕೊಡ್ತಾನೆ ಪ್ರಿಯರೇ. ಎಲ್ಲ ಗಟ್ಟಿಯಾಗಿ ಚಪ್ಪಾಳೆ ದೇವಶನ. ಆಮೇನ್. ಆಮೇಲೆ ನಮ್ಗೆ ಏನ್ ನೋವಿದೆ, ಏನ್ ಕಷ್ಟ ಇದೆ, ಏನು ದುಃಖ ಇದೆ, ಏನ್ ನೋವು ವೇದನೆ ಇದೆ, ಅದೆಲ್ಲದರಿಂದ ದೇವ್ರು ಏನ್ ಮಾಡ್ತಾರೆ? ಬಿಡುಗಡೆ ಮಾಡ್ತಾರೆ ಪ್ರಿಯರೇ. ಹಲ್ಲೆಲೂಯಾ, ಆಮೇನ್. ಆ ಈ ಸಮಯದಲ್ಲಿ ಇನ್ನೂ ಸವಿಸ್ತಾರವಾಗಿ ದಿನಕರಯ್ಯರು ಪರಿಶುದ್ಧಾತ್ಮ ಬಲದಿಂದ ಆ ವಾಕ್ಯವನ್ನ ಈ ಸಮಯದಲ್ಲಿ ಹೇಳ್ತಾರೆ. ಎಲ್ಲರೂ ಚಪ್ಪಳೆ ಹೊಡೆದು ಆಹ್ವಾನ ಮಾಡೋಣ. ಆಮೇನ್.